ನಮ್ಮ ಕರ್ತನು ರಕ್ಷಕನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಪ್ರಕಟಣೆ ಐದನೇ ಅಧ್ಯಾಯ ಐದನೇ ವಚನದಲ್ಲಿ ನೋಡ್ತೇವೆ, ಹಿರಿಯರಲ್ಲಿ ಒಬ್ಬನು ನನಗೆ ಹೇಳಿದನು, ಅಳಬೇಡ, ಅಗೋ ಯೂದ ಕುಲದಲ್ಲಿ ಜನಿಸಿದ ಸಿಂಹವು ಜಯ ಹೊಂದಿದನು. ಈ ವಚನವು ಪದ್ಯಾತ್ಮಕ ಚಲನವಾಗಿದ್ದು ಯೋಹಾನನ ದರ್ಶನದಲ್ಲಿ ದೇವಶಾಸ್ತ್ರದ ಆಳ ಮತ್ತು ಸಾಂಕೇತದ ಮಹತ್ವವನ್ನು ಹೊಂದಿದೆ. ಯೆಹೂದ ಕುಲದ ಸಿಂಹದ ಗುರುತು. ಯೆಹೂದ ಕುಲದ ಸಿಂಹ ಎನ್ನುವಂತ ಈ ಶೀರ್ಷಿಕೆಯು ಆದಿಕಾಂಡ ನಲವತ್ತೊಂಬತ್ತನೇ ಅಧ್ಯಾಯ ಒಂಬತ್ತರಿಂದ ಹತ್ತನೇ ವಚನದಲ್ಲಿ ಉಲ್ಲೇಖಗೊಂಡಿದೆ. ಇಲ್ಲಿ ಯಾಕೋಬನು ಆತನ ಮಗನಾದ ಯೂದನನ್ನು ಆಶೀರ್ವದಿಸಿ ತನ್ನ ಸಂತಾನದಿಂದ ಆಡಳಿತ ಮಾಡುವವನು ಬರುವನು ಎಂದು ಪ್ರವಾದಿಸುತ್ತಾನೆ. ಸಿಂಹದ ಅಧಿಕಾರವು ಸೂಚಿಸುವಂತದಾಗಿದೆ ಶಕ್ತಿಯನ್ನು, ಮಹಿಮೆಯನ್ನು ಮತ್ತು ವಿಜಯವನ್ನು. ದಾವೀದನ ಬೇರುಗಳು. ಈ ಪದವು ದಾವೀದನ ಬೇರುಗಳು ಪ್ರತಿಧ್ವನಿಸುತ್ತದೆ ಯೆಶಾಯ ಹನ್ನೊಂದನೇ ಅಧ್ಯಾಯ ಒಂದನೇ ವಚನವನ್ನು. ಇಲ್ಲಿ ದಾವೀದನ ತಂದೆಯಾಗಿರುವಂತಹ ಈಶಾಯನ ಬುಡದಿಂದ ಮೆಸ್ಸಿಯನ್ನು ಬರುತ್ತಾನೆಂಬುದಾಗಿ ಉಲ್ಲೇಖಗೊಂಡಿದೆ. ಇದು ಯೇಸುವನ್ನು ದಾವೀದನ ವಾಗ್ದಾನದ ನೆರವೇರುವಿಕೆ ಮತ್ತು ದೇವಜನರ ಅಂತಿಮ ಆಡಳಿತಗಾರ ಎಂದು ಎತ್ತಿ ತೋರಿಸುತ್ತದೆ. ಆತನು ಕೇವಲ ದಾವೀದನ ವಂಶಸ್ಥನು ಮಾತ್ರವಲ್ಲ, ಆದರೆ ದಾವೀದನ ವಂಶಾವಳಿಯ ಮೂಲಕ ದೈವಿಕ ಮತ್ತು ಸಾರ್ವಭೌಮತೆಯನ್ನು ಎರಡೂ ಹೊಂದಿರುವನು. ಈ ಜಯವು ವಿಜಯೋತ್ಸವದೊಡನೆ ಹಿರಿಯರು ಘೋಷಿಸುತ್ತಾರೆ. ಯೇಸು ಈ ವಿಜಯೋತ್ಸವವನ್ನು ಲೌಕಿಕವಾಗಿ ಜಯಿಸುವುದು ಮಾತ್ರವಲ್ಲದೆ ಮತ್ತು ತನ್ನ ಮರಣ ಮತ್ತು ಪುನರುತ್ಥಾನದ ಮೂಲಕ ಆತ್ಮಿಕ ವಿಜಯೋತ್ಸವವನ್ನು ಮಾಡಿದ್ದಾನೆ. ಆತನ ವಿಜಯೋತ್ಸವ ಸುರುಳೆಯನ್ನು ಬಿಚ್ಚುವುದಕ್ಕೆ ಸಕ್ರಿಯಗೊಳಿಸುತ್ತದೆ. ಇದು ದೇವರ ದೈವಿಕತೆಯ ಯೋಜನೆಗೆ ಸಂಕೇತವಾಗಿದೆ. ದುಃಖದ ನಡುವೆಯೂ ಕೂಡ ಸಾಂತ್ವನವನ್ನು ನೀಡುತ್ತದೆ. ಯೋಹಾನನ ಮೊದಲ ಪ್ರತ್ಯುತ್ತರವು ಕಣ್ಮರೆಯಾಯಿತು, ಏಕೆಂದರೆ ಈ ಸುರುಳೆಯನ್ನು ಬಿಚ್ಚುವುದಕ್ಕೆ ಯೋಗ್ಯರಾದವರು ಯಾರೂ ಇಲ್ಲ. ಪ್ರಕಟಣೆ ಐದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಇದು ದುಃಖದಲ್ಲಿಯೂ ಮತ್ತು ಅನಿಶ್ಚಿತೆಯಲ್ಲಿಯೂ ಕೂಡ ಕ್ರೈಸ್ತರ ನಿರೀಕ್ಷೆ ಕುರಿತು ಮಾತನಾಡುತ್ತಾ ಇದೆ. ಕ್ರಿಸ್ತನ ವಿಜಯೋತ್ಸವವು ನಿಷ್ಠತೆಯನ್ನು ಒದಗಿಸುತ್ತದೆ. ಅದು ನಂಬಿಕೆಗೆ ತಕ್ಷಣ ಗೋಚರಿಸದೇ ಇದ್ದರೂ ಕೂಡ ದೇವರ ಯೋಜನೆಯನ್ನು ಬಹಿರಂಗಗೊಳಿಸುತ್ತದೆ. ಇತಿಹಾಸದಲ್ಲಿ ಯೇಸು ಸರ್ವೋತ್ತಮ ಆಳ್ವಿಕೆ ನಡೆಸಿದ್ದಾನೆ ಎಂದು ಭರವಸೆ ನೀಡುತ್ತದೆ. ಕ್ರಿಸ್ತನ ಗೆಲುವು ನ್ಯಾಯ ಮತ್ತು ವಿಮೋಚನೆಯನ್ನು ಖಚಿತಪಡಿಸುತ್ತದೆ ಎಂಬ ಭರವಸೆಯನ್ನು ಇದು ನೀಡುತ್ತದೆ. ಅಂತಿಮವಾಗಿ ಪ್ರಕಟಣೆ ಐದನೇ ಅಧ್ಯಾಯ ಐದನೇ ವಚನ ಬಲವಾಗಿ ಜ್ಞಾಪಕಪಡಿಸುವಂತದಾಗಿದೆ. ಕ್ರಿಸ್ತನು ಜಯಿಸಿದ್ದಾನೆ ಮತ್ತು ಆತನ ಮುಖಾಂತರ ವಿಮೋಚನೆಯ ಯೋಜನೆಯು ಪರಿಪೂರ್ಣಗೊಳ್ಳುತ್ತದೆ. ದೇವರ ಕಡೆಗೆ ನೋಡಿ ಪ್ರಾರ್ಥಿಸಿಕೊಳ್ಳೋಣ. ಪ್ರಿಯ ದೇವರೇ, ಪರಲೋಕ ತಂದೆಯೇ, ಯೂದ ಕುಲದ ಸಿಂಹವೇ, ನಮಗಿರುವ ವಿಮೋಚನೆಯ ಯೋಜನೆಯ ದೇವರ ವಾಗ್ದಾನ ಮತ್ತು ದಾವೀದನ ವಾಗ್ದಾನದ ಪರಿಪೂರ್ಣತೆಯೇ, ಪ್ರತಿಯೊಬ್ಬರಲ್ಲಿ ಯೇಸುವಿನ ನಾಮದಲ್ಲಿ ಈ ವಾಗ್ದಾನವನ್ನು ಪರಿಪೂರ್ಣಗೊಳಿಸುವುದಕ್ಕಾಗಿ ನಿನಗೆ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.